ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಗುಬ್ಬಿ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ರಾಜ್ಯದ ಬಿಜೆಪಿ ಸಂಸದರು, ತಾವು ಕ್ಷೇತ್ರಕ್ಕೆ ಮಾಡಿರುವ ಅಭಿವೃದ್ಧಿಯ ಮೇಲೆ ಲೋಕಸಭಾ ಚುನಾವಣೆಯಲ್ಲಿ ಮತಯಾಚನೆ ಮಾಡದೆ ಪ್ರಧಾನಿ ನರೇಂದ್ರ ಮೋದಿಯವರ ಹೆಸರಿನ ಮೇಲೆ ಮತಯಾಚನೆ ಮಾಡ್ತಿದ್ದಾರೆ. ಚುನಾವಣೆ ಬಂದ್ರೆ ಸಾಕು ಪಾಕಿಸ್ತಾನ, ಸಾಬ್ರು, ದೇವಸ್ಥಾನ ಅಂತ ಹೇಳಿ ಮತದಾರರಲ್ಲಿ ಮತ ಕೇಳುತ್ತಾ ಚುನಾವಣೆಯನ್ನ ಗೆಲ್ಲುತ್ತಾ ಬಂದಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಪುಲ್ವಾಮಾ ದಾಳಿಯನ್ನ ಇಟ್ಕೊಂಡು ಅಧಿಕಾರಕ್ಕೆ ಬಂದಿದ್ದು, ಈ ಬಾರಿ ಸೋಮಣ್ಣ ಅವರು ಈ ಜಿಲ್ಲೆಗೆ ನೀಡಿರುವ ಕೊಡುಗೆಯಾದ್ರೂ ಏನು? ಕೇವಲ ಮೋದಿಯ ಹೆಸರಿನಲ್ಲಿ ಮತವನ್ನ ಕೇಳುವುದನ್ನ ಬಿಟ್ರೆ ಅಭಿವೃದ್ಧಿಯ ಮೇಲೆ ಮತವನ್ನ ಕೇಳ್ತಾ ಇಲ್ಲ. ಸೋಮಣ್ಣ ಹೊರಗಿನ ಅಭ್ಯರ್ಥಿ, ಮುದ್ದ ಹನುಮೇಗೌಡ ಸ್ಥಳೀಯ ಅಭ್ಯರ್ಥಿ. ಲೋಕಸಭಾ ಚುನಾವಣೆಯಲ್ಲಿ ಹೊರಗಿನ ಅಭ್ಯರ್ಥಿಗೆ ಜಿಲ್ಲೆಯಲ್ಲಿ ಮತದಾರರು ಮನ್ನಣೆಯನ್ನ ನೀಡಬಾರದು. ಕೋದಂಡರಾಮ ಎ ಕೃಷ್ಣಪ್ಪ ಅವರು ಸೋಲನ್ನ ಅನುಭವಿಸಿದ್ರು. ಕಳೆದ ಚುನಾವಣೆಯಲ್ಲಿ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಪಕ್ಷ ಮೈತ್ರಿ ಅಭ್ಯರ್ಥಿಯನ್ನಾಗಿ ದೇವೇಗೌಡ ಅವರನ್ನ ನಿಲ್ಲಿಸಿದ್ದು, ಹಾಲಿ ಸಂಸದರಾಗಿದ್ದವರಿಗೆ ಅಸಮಾಧಾನ ಸ್ವಾಭಾವಿಕವಾಗಿ ಆಗತ್ತೆ.
ಎಲೆಕ್ಷನ್ ಬಂತು ಅಂದ್ರೆ ಪಾಕಿಸ್ತಾನ ಅಂತಾರೆ, ಸಾಬ್ರು ಅಂತಾರೆ, ಶ್ರೀರಾಮ ದೇವಸ್ಥಾನ ಅಂತಾರೆ. ಇದನ್ನ ಬಿಟ್ಟರೆ ಡೆವಲಪ್ಮೆಂಟ್ ಬಗ್ಗೆ ಏನು ಹೇಳ್ತಾರೆ ಅವರು?
ಹಾಗಾಗಿ ಬಿಜೆಪಿ ಪಕ್ಷಕ್ಕೆ ಹೋಗಿದ್ದು ಬಿಟ್ರೆ ಮತಯಾಚನೆಗೆ ಹೋಗಿರಲಿಲ್ಲ. ರಾಜ್ಯದಲ್ಲಿ 133 ತಾಲೂಕಿನಲ್ಲಿ ಬರ ಬಂದಿದ್ದು ಕೇಂದ್ರ ಸರ್ಕಾರಕ್ಕೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳು ಸಾಕಷ್ಟು ಬಾರಿ ಮನವಿ ಮಾಡಿದ್ರೂ ಸ್ಪಂದನೆಯನ್ನ ನೀಡ್ತಾ ಇಲ್ಲ. ರಾಜ್ಯದ 4.45 ಲಕ್ಷ ಕೋಟಿ ತೆರಿಗೆ ಹಣವನ್ನ ನೀಡಿದ್ದು ಕೇವಲ 53,000 ಕೋಟಿ ಹಣವನ್ನ ನೀಡುತ್ತಿದ್ದಾರೆ ಅಂತ ಆರೋಪಿಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಕೆಆರ್ ವೆಂಕಟೇಶ್, ಗುರು ರೇಣುಕಾರಾಧ್ಯ, ಚಿಕ್ಕರಂಗಣ್ಣ, ಕೊಪ್ಪ ದೇವರಾಜ್ ಪಾಟೀಲ್, ಭರತ್ ಗೌಡ, ಶಂಕರಾನಂದ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ವರದಿ Gubbi Bharat, news 26 Kannada, Tumakuru.
ಅವ್ರು ಮಾಡ್ತಕ್ಕಂಥದ್ದು ಒಂದೇ, ಎಲೆಕ್ಷನ್ ಬಂತು ಅಂದ್ರೆ ಪಾಕಿಸ್ತಾನ ಅಂತಾರೆ, ಸಾಬ್ರು ಅಂತಾರೆ, ಶ್ರೀರಾಮ ದೇವಸ್ಥಾನ ಅಂತಾರೆ. ಇದನ್ನ ಬಿಟ್ಟರೆ ಡೆವಲಪ್ಮೆಂಟ್ ಬಗ್ಗೆ ಏನು ಹೇಳ್ತಾರೆ ಅವರು? ನಾನು ಈ ಡೆವಲಪ್ಮೆಂಟ್ ಮಾಡಿದ್ದೀನಿ, ನನಗೆ ಓಟ್ ಹಾಕಿ ಅಂತ ಹೆಂಗೆ ಕೇಳ್ತಾನೆ? ಇಲ್ಲಿ ನಾನು ಕೇಳ್ತಾ ಇದ್ದೀನಿ, ಸೋಮಣ್ಣ ಅವ್ರದ ಭಾಷಣ ಕೇಳ್ತೀನಿ, ಮೋದಿ ಬಿಡ್ಬಾಡ್ರಪ್ಪ, ಕೈ ಬಿಡ್ಬಾಡ್ರಪ್ಪ, ಮೋದಿ ಕೈ ಬಿಡ್ಬಾಡ್ರಪ್ಪ, ನಿಂದೇನಪ್ಪ ಹೇಳಪ್ಪ, ನಿನ್ನ ಕತೆ ಏನು, ನೀನು ನಿಂದು ಏನು ಕೊಡುಗೆ ಈ ಕಡೆ ತುಮಕೂರು ಜಿಲ್ಲೆಗೆ ಅದನ್ನೇ ಹೇಳು. ಮೋದಿದ ಆಮೇಲೆ ನೋಡ್ಕೊಳ್ಳೋಣ, ಮೋದಿ ಬಂದು ನಿಂತ್ಕೊಂಡ್ರೆ ಇಲ್ಲಿ ಓಟ್ ಹಾಕೋಣ, ನಿನ್ನ ಕೊಡುಗೆ ಏನು? ನೀನು ಓಟ್ ಕೇಳ್ತಾ ಇರೋದು, ನೀ ಇವ್ರಿಗೆ ಓಟ್ ಕೇಳ್ತಾ ಇಲ್ಲ. ಈ ದುರಾದೃಷ್ಟ ಕರ್ನಾಟಕದಲ್ಲಿ ನಿಂತಿರ್ತಕ್ಕಂಥ 28 ಕ್ಷೇತ್ರದಾಗ ಇರ್ತಕ್ಕಂಥ ಪ್ರತಿಯೊಬ್ಬ BJP candidate ಕೂಡ ಅವರು ಸ್ವತಃ ನಾನು ಇಂಥ ಕೆಲಸ ಮಾಡ್ತೀನಿ, ನನ್ನ ಕಾರ್ಯಕ್ರಮ ಇವತ್ತು ನಾನು ಗೆದ್ದರೆ ಈ ಜಿಲ್ಲೆ ಒಳಗೆ ಇಂಥ ಕಾರ್ಯಕ್ರಮ ಕೊಡ್ತೀನಿ, ನನಗೆ ಓಟ್ ಹಾಕಿ ಅಂತಕ್ಕಂಥ ಒಬ್ಬನೇ ಒಬ್ಬ ವ್ಯಕ್ತಿ ಇಲ್ಲ. ನಿಂತಿರ್ತಕ್ಕಂಥ 28 ಜನನೂ ಮೋದಿಗೆ ಓಟ್ ಹಾಕಿ ಅಂತಾರೆ. ಹಂಗಾರೆ ನೀವ್ಯಾಕಿದ್ದೀರಾ? ನೀವ್ಯಾಕೆ ನಿಂತಿದ್ದೀರಾ? ಮೋದಿನ ತಂದು ನಿಲ್ಲಿಸಿ, ಯಾಕೆ ಹಾಕ್ಬೇಕು ಮೋದಿಗೆ? ಮೋದಿ ಕೊಡುಗೆ ಏನು? ತುಮಕೂರಿಗೆ ಮೋದಿ ಕೊಡುಗೆ ಏನು?
ಕೊಡುಗೆ ಏನೈತಿ ಇಲ್ಲಿ? ನಿನ್ನ ಕೊಡುಗೆ ನಾನೇನು ಮಾಡ್ತೀನಿ, ನಾನೇನು ಮಾಡಿದ್ದೀನಿ ಅಂತ ಹೇಳ್ಕೊಂಡು ನಾನು ಓಟ್ ಕೇಳಬೇಕು. ಇದೇ ಸೋಮಣ್ಣವರು, ಇವ್ರು ಹೊರಗಿಲ್ನವರು, ಇವ್ರಿಗೆ ಈ ತುಮಕೂರಿನ ಭೌಗೋಳಿಕ ಹಿನ್ನೆಲೆನೇ ಗೊತ್ತಿಲ್ಲ. ಮಠಕ್ಕೊಂದು ಬಂದು ಹೋಗ್ಬಿಟ್ರೆ ಆಗೋಯ್ತಾ? ಮಠದ ಸ್ವಾಮೀಜಿ ಕಾಲಿಗೆ ಬಿದ್ದುಬಿಟ್ರೆ ಸರ್ವರಿಗೂ ಕಾಲಿಗೆ ಬಿದ್ದಂಗೆ ಆಯ್ತಾ? ಬಡವರ ಸಮಸ್ಯೆಗಳೆಲ್ಲ ಬಗೆಹರಿದ್ವಾ? ಅದರಿಂದ ಜನ ಭಾರಿ ಬುದ್ಧಿವಂತರಿದ್ದಾರೆ. ಸೋಮಣ್ಣ ಯಾವುದೇ ರೀತಿಯ ಇರ್ತಕ್ಕಂಥ ವೇಷ ಹಾಕ್ಕೊಂಬಂದ್ರೂ ನಮ್ಮ ಜನ ಬುದ್ಧಿವಂತರು, ಅವ್ರಿಗಿನ್ನ ಚೆನ್ನಾಗೇ ತಿಳ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಈ ಸಾರಿ ಸರಿಯಾದ ಪಾಠ ಕಲಿಸ್ತಾರೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.